ಒಂದಿನ ಕೋಳಿ ತನ್ನ ಮರಿಗಳಿಗೆ ಹೇಗೆ 2 ಟೇಬಲ್ಸ್ನ ಹೇಳ್ಕೊಡ್ತು ಅಂತ ನೋಡೋಣ. ಫಸ್ಟು 2 ಟೇಬಲ್ಸ್ನ ಹೇಳ್ಕೊಟ್ಟು ಎಕ್ಸ್ಪ್ಲನೇಷನ್ ಮಾಡ್ತು, ನಂತರ ಟೆಸ್ಟ್ನು ಕೊಡ್ತು. ತನ್ನ ಎಲ್ಲ 10 ಮರಿಗಳನ್ನು ಕೊಕ್ಕೊಕ್ಕೋ ಅಂತ ಕರೀತು. ಇವಾಗ ನಿಮಗೆಲ್ಲ 2 ಟೇಬಲ್ಸ್ನ ಹೇಳ್ಕೊಡ್ತೀನಿ ಅಂತ ಹೇಳ್ತು. ಎಲ್ಲ ಮರಿಗಳು ಸಂತೋಷದಿಂದ ಕಲ್ತ್ಕೋತೀವಿ ಅಂತ ಹೇಳಿದ್ವು. 2 1 is 2, 2 2s are 4, 2 3s are 6, 2 4s are 8, 2 5s are 10, 2 6 are 12, 2 7s are 14, 2 8s are 16, 2 9s are 18, 2 10s are 20. ಕೋಳಿ ತನ್ನ ಮರಿಗಳಿಗೆ 2 ಟೇಬಲ್ಸ್ನ ಹೇಗೆ ಎಕ್ಸ್ಪ್ಲೇನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇತ್ತು. ಆವಾಗ ಅದರ ಕಣ್ಣಿಗೆ ಕಡ್ಡಿಗಳು ಕಾಣಿಸಿದ್ವು. ಕಡ್ಡಿಗಳನ್ನ ಯೂಸ್ ಮಾಡಿಕೊಂಡು 2 ಟೇಬಲ್ಸ್ನ ಎಕ್ಸ್ಪ್ಲೇನ್ ಮಾಡೋಣ ಅಂತ ಡಿಸೈಡ್ ಮಾಡ್ತು. ಫಸ್ಟ್ ಕೋಳಿ ಮರಿಗೆ 2 ಸ್ಟಿಕ್ಸ್ನ ತಗೊಂಬಾ ಅಂತ ಹೇಳ್ತು. ಇವಾಗ ಒಂದು ಕೋಳಿ ಮರಿ ಎಷ್ಟು ಸ್ಟಿಕ್ಸ್ನ ತರ್ಬೋದು? 2 sticks. 2 into 1 equals 2. Next ಕೋಳಿ ಮರಿಗೂ 2 ಸ್ಟಿಕ್ಸ್ನ ತಗೊಂಬರಕ್ಕೆ ಹೇಳ್ತು. 2 ಸ್ಟಿಕ್ಸ್ನ 2 ಕೋಳಿ ಮರಿಗಳು ತಂದರೆ ಎಷ್ಟು ಸ್ಟಿಕ್ಸ್ ಆಗುತ್ತೆ? 4 ಸ್ಟಿಕ್ಸ್ ಆಗುತ್ತೆ. 2 into 2 equals 4. ಕೋಳಿ ಮರಿಗಳು ಅದು ಹೇಗೆ ಅಂತ ಕೇಳಿದ್ವು. ಅದಕ್ಕೆ ಕೋಳಿ ಎಕ್ಸ್ಪ್ಲೈನ್ ಮಾಡ್ತು. ಫಸ್ಟ್ ಕೋಳಿ ಮರಿ 2 ಸ್ಟಿಕ್ಸ್ನ ತರುತ್ತೆ, ಸೆಕೆಂಡ್ ಕೋಳಿ ಮರಿ 2 ಸ್ಟಿಕ್ಸ್ನ ತರುತ್ತೆ. 2 sticks plus 2 sticks is equal to 4 sticks. 2 ಕೋಳಿ ಮರಿಗಳು ಒಟ್ಟು 4 ಸ್ಟಿಕ್ಸ್ನ ತರ್ಬೋದು. ಇವಾಗ ಕೋಳಿ ಮರಿಗಳಿಗೆ ಅರ್ಥ ಆಯ್ತಾ ಅಂತ ಕೇಳ್ತು. ಅದಕ್ಕೆ ಎಲ್ಲ ಕೋಳಿ ಮರಿಗಳು ಕೊಕ್ಕೊಕ್ಕೋ ಅರ್ಥ ಆಯಿತು ಅಂತ ಹೇಳಿದ್ವು. ಇದೇ ಥರ ಕೋಳಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಯಿತು. ನೆಕ್ಸ್ಟ್ ಕೋಳಿ ಮರಿಗೂ 2 ಸ್ಟಿಕ್ಸ್ನ ತೊಗೊಂಬರಕ್ಕೆ ಹೇಳ್ತು. 2 ಸ್ಟಿಕ್ಸ್ನ 3 ಕೋಳಿ ಮರಿಗಳು ತಂದರೆ ಎಷ್ಟು ಸ್ಟಿಕ್ಸ್ ಆಗ್ತವೆ? 2 into 3 equal 6. 6 sticks ಆಗುತ್ತೆ. ಅದು ಹೇಗೆ ಅಂದರೆ 2 ಸ್ಟಿಕ್ಸ್ನ ಒಂದು ಕೋಳಿ ಮರಿ ತರುತ್ತೆ, 3 ಕೋಳಿ ಮರಿಗಳು ಎಷ್ಟು ಸ್ಟಿಕ್ಸ್ನ ತರುತ್ತೆ ಅಂತ ಕಂಡುಹಿಡಿಯೋಕ್ಕೆ 2ನ 3 ಸತಿ ಆ್ಯಡ್ ಮಾಡಿ 3 ಕೋಳಿ ಮರಿಗಳು ಒಟ್ಟು 6 ಸ್ಟಿಕ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ 2 ಸ್ಟಿಕ್ಸ್ನ ತೊಗೊಂಬರಕ್ಕೆ ಹೇಳುತ್ತೆ.
2 ಸ್ಟಿಕ್ಸ್ನ 4 ಕೋಳಿ ಮರಿಗಳು ತಂದರೆ ಎಷ್ಟು ಸ್ಟಿಕ್ಸ್ ಆಗ್ತವೆ? 2 into 4 is equal to 8. 8 sticks ಆಗುತ್ತೆ. ಅದು ಹೇಗೆ ಅಂದರೆ, ಒಂದು ಕೋಳಿ ಮರಿ 2 ಸ್ಟಿಕ್ಸ್ನ ತರುತ್ತೆ. 4 ಕೋಳಿ ಮರಿ ಎಷ್ಟು ತರುತ್ತೆ ಅಂತ ಕಂಡುಹಿಡಿಯೋಕ್ಕೆ 2ನ 4 ಸತಿ ಆ್ಯಡ್ ಮಾಡಬೇಕು. 4 ಕೋಳಿ ಮರಿಗಳು ಒಟ್ಟು 8 ಸ್ಟಿಕ್ಸ್ನ ತರ್ತವೆ. ನೆಕ್ಸ್ಟ್ ಕೋಳಿ ಮರಿಗೂ 2 ಸ್ಟಿಕ್ಸ್ನ ತೊಗೊಂಬರಕ್ಕೆ ಹೇಳ್ತು. 2 ಸ್ಟಿಕ್ಸ್ನ 5 ಕೋಳಿ ಮರಿಗಳು ತಂದರೆ ಎಷ್ಟು ಸ್ಟಿಕ್ಸ್ ಆಗ್ತವೆ? 2 into 5 equals 10. 10 sticks ಆಗುತ್ತೆ. ಅದು ಹೇಗೆ ಅಂದರೆ, 2 ಸ್ಟಿಕ್ಸ್ನ ಒಂದು ಕೋಳಿ ಮರಿ ತರುತ್ತೆ. 5 ಕೋಳಿ ಮರಿಗಳು ಎಷ್ಟು ಸ್ಟಿಕ್ಸ್ನ ತರುತ್ತೆ ಅಂತ ಕಂಡುಹಿಡಿಯೋಕ್ಕೆ 2ನ 5 ಸತಿ ಆ್ಯಡ್ ಮಾಡಬೇಕು. ಆವಾಗ 10 ಸ್ಟಿಕ್ಸ್ ಆಗುತ್ತೆ. 5 ಕೋಳಿ ಮರಿಗಳು ಒಟ್ಟು 10 ಸ್ಟಿಕ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ 2 ಸ್ಟಿಕ್ಸ್ನ ತೊಗೊಂಬರಕ್ಕೆ ಹೇಳುತ್ತೆ. 2 ಸ್ಟಿಕ್ಸ್ನ 6 ಕೋಳಿ ಮರಿಗಳು ತಂದರೆ ಎಷ್ಟು ಸ್ಟಿಕ್ಸ್ ಆಗುತ್ತೆ? 2 into 6 equals 12. 12 sticks ಆಗುತ್ತೆ. ಅದು ಹೇಗೆ ಅಂದರೆ, 2 ಸ್ಟಿಕ್ಸ್ನ ಒಂದು ಕೋಳಿ ಮರಿ ತರುತ್ತೆ. 6 ಕೋಳಿ ಮರಿಗಳು ಎಷ್ಟು ಸ್ಟಿಕ್ಸ್ನ ತರ್ತವೆ ಅಂತ ಕಂಡುಹಿಡಿಯೋಕ್ಕೆ 2ನ 6 ಸತಿ ಆ್ಯಡ್ ಮಾಡಬೇಕು. ಆವಾಗ ಎಷ್ಟು ಸಿಗುತ್ತೆ? 12. 6 ಕೋಳಿ ಮರಿಗಳು ಒಟ್ಟು 12 ಸ್ಟಿಕ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ 2 ಸ್ಟಿಕ್ಸ್ನ ತಗೊಂಬ ಅಂತ ಹೇಳುತ್ತೆ. 2 ಸ್ಟಿಕ್ಸ್ನ 7 ಕೋಳಿ ಮರಿಗಳು ತಂದರೆ ಎಷ್ಟು ಸ್ಟಿಕ್ಸ್ ಆಗ್ತವೆ? 2 into 7 equals 14. 14 sticks ಆಗುತ್ತೆ. ಅದು ಹೇಗೆ ಅಂದರೆ, 2 ಸ್ಟಿಕ್ಸ್ನ ಒಂದು ಕೋಳಿ ಮರಿ ತರುತ್ತೆ. 7 ಕೋಳಿ ಮರಿಗಳು ಎಷ್ಟು ಸ್ಟಿಕ್ಸ್ನ ತರ್ತವೆ ಅಂತ ಕಂಡುಹಿಡಿಯೋಕ್ಕೆ 2ನ 7 ಸತಿ ಆ್ಯಡ್ ಮಾಡಬೇಕು. ಆವಾಗ ಎಷ್ಟು ಸಿಗುತ್ತೆ? 14. 7 ಕೋಳಿ ಮರಿಗಳು ಒಟ್ಟು 14 ಸ್ಟಿಕ್ಸ್ನ ತೊಗೊಂಡು ಬರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ 2 ಸ್ಟಿಕ್ಸ್ನ ತೊಗೊಂಬ ಅಂತ ಹೇಳುತ್ತೆ. 2 ಸ್ಟಿಕ್ಸ್ನ 8 ಕೋಳಿ ಮರಿಗಳು ತಂದರೆ ಎಷ್ಟು ಸ್ಟಿಕ್ಸ್ ಆಗ್ತವೆ? 2 into 8 equal 16. 16 sticks ಆಗುತ್ತೆ. ಅದು ಹೇಗೆ ಅಂದರೆ, 2 ಸ್ಟಿಕ್ಸ್ನ ಒಂದು ಕೋಳಿ ಮರಿ ತರುತ್ತೆ. 8 ಕೋಳಿ ಮರಿಗಳು ಎಷ್ಟು ಸ್ಟಿಕ್ಸ್ನ ತರ್ತವೆ ಅಂತ ಕಂಡುಹಿಡಿಯೋಕ್ಕೆ 2ನ 8 ಸತಿ ಆ್ಯಡ್ ಮಾಡಬೇಕು. ಆವಾಗ 16 ಸಿಗತ್ತೆ.
8 ಕೋಳಿ ಮರಿಗಳು ಒಟ್ಟು 16 ಸ್ಟಿಕ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ 2 ಸ್ಟಿಕ್ಸ್ನ ತೊಗೊಂಬರಕ್ಕೆ ಹೇಳ್ತು. 2 ಸ್ಟಿಕ್ಸ್ನ 9 ಕೋಳಿ ಮರಿಗಳು ತಂದರೆ ಎಷ್ಟು ಸ್ಟಿಕ್ಸ್ ಆಗ್ತವೆ? 2 into 9 equals 18. 18 sticks ಆಗ್ತವೆ. ಅದು ಹೇಗೆ ಅಂದರೆ, 2 ಸ್ಟಿಕ್ಸ್ನ ಒಂದು ಕೋಳಿ ಮರಿ ತೊಗೊಂಡು ಬಂದರೆ 9 ಕೋಳಿ ಮರಿಗಳು ಎಷ್ಟು ಸ್ಟಿಕ್ಸ್ನ ತರ್ತವೆ ಅಂತ ಕಂಡುಹಿಡಿಯೋಕ್ಕೆ 2ನ 9 ಸತಿ ಆ್ಯಡ್ ಮಾಡಬೇಕು. ಆವಾಗ 18 ಸಿಗತ್ತೆ. ಒಟ್ಟು 9 ಕೋಳಿ ಮರಿಗಳು 18 ಸ್ಟಿಕ್ಸ್ನ ತರ್ಬೋದು. ನೆಕ್ಸ್ಟ್ ಕೋಳಿ ಮರಿಗೂ 2 ಸ್ಟಿಕ್ಸ್ನ ತೊಗೊಂಡು ಬರೋಕ್ಕೆ ಹೇಳುತ್ತೆ. 2 ಸ್ಟಿಕ್ಸ್ನ 10 ಕೋಳಿ ಮರಿಗಳು ತಂದರೆ ಎಷ್ಟು ಸ್ಟಿಕ್ಸ್ ಆಗುತ್ತೆ? 2 into 10 equals 20. 20 sticks ಆಗುತ್ತೆ. ಅದು ಹೇಗೆ ಅಂದರೆ, 2 ಸ್ಟಿಕ್ಸ್ನ ಒಂದು ಕೋಳಿ ಮರಿ ತಂದರೆ 10 ಕೋಳಿ ಮರಿಗಳು ಎಷ್ಟು ಸ್ಟಿಕ್ಸ್ನ ತರ್ತವೆ ಅಂತ ಕಂಡುಹಿಡಿಯೋಕ್ಕೆ 2ನ 10 ಸತಿ ಆ್ಯಡ್ ಮಾಡಬೇಕು. ಆವಾಗ 20 ಸಿಗುತ್ತೆ. ಒಟ್ಟು 10 ಕೋಳಿ ಮರಿಗಳು 20 ಸ್ಟಿಕ್ಸ್ನ ತರ್ಬೋದು. ಇವಾಗ ಕೋಳಿ ತನ್ನ ಎಲ್ಲ ಮರಿಗಳಿಗೂ ಅರ್ಥ ಆಯ್ತಾ ಅಂತ ಕೇಳುತ್ತೆ. ಎಲ್ಲ ಮರಿಗಳು ಅರ್ಥ ಆಯಿತು ಅಂತ ಕೊಕ್ಕೊಕ್ಕೋ ಅಂತ ಹೇಳ್ತವೆ. ಕೋಳಿ ತನ್ನ ಮರಿಗಳು ಎಷ್ಟು ಕಲ್ತಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಟೆಸ್ಟ್ ಕೊಡ್ತು. ನಾನು 5 ಎಣಿಸೋ ಅಷ್ಟರೊಳಗೆ ನೀವೆಲ್ಲರೂ ಉತ್ತರ ಕೊಡಬೇಕು ಅಂತ ಹೇಳುತ್ತೆ. 2 into 5 ಎಷ್ಟು ಅಂತ ಕೇಳುತ್ತೆ. 1, 2, 3, 4, 5. ಅಷ್ಟರಲ್ಲಿ ಒಂದು ಮರಿ ಹೇಳುತ್ತೆ 10. 2 into 5 is equal to 10. ಕೋಳಿ ಸರಿ ಉತ್ತರ ಅಂತ ಹೇಳುತ್ತೆ. ಕೋಳಿ ನೆಕ್ಸ್ಟ್ ಕ್ವಶನ್ ಕೇಳುತ್ತೆ. 2 into 7 ಎಷ್ಟು? 1, 2, 3, 4, 5. ಅಷ್ಟರಲ್ಲಿ ಒಂದು ಮರಿ ಹೇಳುತ್ತೆ 14. 2 into 7 equals 14. ಕೋಳಿ ಸರಿ ಉತ್ತರ ಅಂತ ಹೇಳುತ್ತೆ. ಕೋಳಿ ನೆಕ್ಸ್ಟ್ ಕ್ವಶನ್ನ ಕೇಳುತ್ತೆ. 2 into 3 ಎಷ್ಟು? 1, 2, 3, 4, 5. ಒಂದು ಮರಿ ಹೇಳುತ್ತೆ 6. 2 into 3 equal 6. ಕೋಳಿ ಸರಿ ಉತ್ತರ ಅಂತ ಹೇಳುತ್ತೆ. ಕೋಳಿ ನೆಕ್ಸ್ಟ್ ಕ್ವಶನ್ನ ಕೇಳುತ್ತೆ. 2 into 9 ಎಷ್ಟು?
1, 2, 3, 4, 5. ಒಂದು ಮರಿ ಹೇಳುತ್ತೆ 18. 2 into 9 equals 18. ಕೋಳಿ ಸರಿ ಉತ್ತರ ಅಂತ ಹೇಳುತ್ತೆ. ಕೋಳಿಗೆ ತನ್ನ ಮರಿಗಳು 2 tables ಕಲ್ತಿದ್ದಕ್ಕೆ ಖುಷಿಯಾಗುತ್ತೆ, ಮರಿಗಳಿಗೂ ಖುಷಿಯಾಗುತ್ತೆ. ಕೋಳಿ ಮತ್ತು ಮರಿಗಳು ಒಟ್ಟಿಗೆ ಹೇಳ್ತವೆ ಕೊಕ್ಕೊಕ್ಕೋ.